ದೆಹಲಿಯಿಂದ ಹಾರಿ ಬಂತು ಪ್ರೀತಿಯ ಪಾರಿವಾಳ. ಬರೋಬ್ಬರಿ ಐವತ್ತೆರಡು ದಿನಗಳ ಬಳಿಕ ಮಂಡ್ಯಕ್ಕೆ ಎಂಟ್ರಿ.
ಯಾರು ನೀನು ಪಾರಿವಾಳ, ಯಾರು ನೀನು? ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ಅದು ಪ್ರೀತಿಯ ಪಾರಿವಾಳ, ಮಾಲೀಕನನ್ನ ಬಿಟ್ಟಿರಲಾರದಷ್ಟು ಪ್ರೀತಿ. ದೆಹಲಿಯಲ್ಲಿ ಬಿಟ್ಟು ಬಂದ್ರು ಮಾಲಕನನ್ನ ಹುಡುಕಿ ಮಂಡ್ಯ ತನಕ ಹಾರಿ ಬಂದಿದೆ ಪ್ರೀತಿಯ ಪಾರಿವಾಳ.
ನಿನ್ನ ಸ್ಪರ್ಶ.
Karnataka, ತಮಿಳುನಾಡು ಸೇರಿ ಒಟ್ಟು ಇಪ್ಪತ್ತೆರಡು ಪಾರಿವಾಳಗಳನ್ನ ರೇಸ್ಗೆ ಬಿಡಲಾಗಿತ್ತು. Karnataka ಹೋಮಿಂಗ್ Pigeon ಫೆಡರೇಷನ್ ನಿಂದ ಈ ಸ್ಪರ್ಧೆ ಆಯೋಜಿಸಲಾಗಿತ್ತು. ಅದರಲ್ಲಿ ಕರ್ನಾಟಕದ ಅಭಿಮನ್ಯು ಹೆಸರಿನ ಪಾರಿವಾಳ ಕೂಡ ಇತ್ತು. ರೇಸ್ ಗೆದ್ದ ಅತಿ ಚಿಕ್ಕ ಪಾರಿವಾಳ ಇದಾಗಿದೆ. ಕೇವಲ ಇದರ ವಯಸ್ಸು ಒಂದು ವರ್ಷ ಅಷ್ಟೇ.
ಕೆಂಪು ತೋಟದಲ್ಲಿ ಒಮ್ಮೆ ಹಾರಬಾರದೇನೆ ಪಾರಿವಾಳವೇ?
ಎಂಬುವರಿಗೆ ಸೇರಿದ ಪಾರಿವಾಳ ಬರೋಬ್ಬರಿ ಐವತ್ತೆರಡು ದಿನಗಳ ಕಾಲ ಸಾವಿರದ ಏಳ್ನೂರ ತೊಂಬತ್ತು ಕಿಲೋಮೀಟರ್ ಕ್ರಮಿಸಿ ಈಗ ಮಂಡ್ಯಕ್ಕೆ ಬಂದು ತಲುಪಿದೆ. ಹೊಸ ದಾಖಲೆಯೊಂದನ್ನ ನಮ್ಮ ಪಾರಿವಾಳ ಸೃಷ್ಟಿ ಮಾಡಿದೆ. ಇಪ್ಪತ್ತೆರಡು ಪಾರಿವಾಳಗಳ ಪೈಕಿ ಹದಿನಾಲ್ಕು ಪಾರಿವಾಳಗಳು ತಮ್ಮ ಮೂಲ ನೆಲೆಗೆ ತಲುಪಿದ್ವು. ಆದ್ರೆ ಅಭಿಮನ್ಯು ಬಂದಿರಲಿಲ್ಲ. ಪಾರಿವಾಳದ ಗುರುತಿಗಾಗಿ ಕಾಲಿಗೆ ವಿಶೇಷ ಉಂಗುರ ಕೂಡ ಹಾಕಿದ್ರಂತೆ. ಅಂತೂ ಇಂತೂ ಈಗ ಅಭಿಮನ್ಯು ಮಂಡ್ಯಕ್ಕೆ ಬಂದಿದ್ದು ಸಂಭ್ರಮ ಮೂಡಿಸಿದೆ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್ ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.